ಹುರುಳಿಕುಪ್ಪಿ ಮತ್ತು ಕುರುಬುರುಮಲ್ಲೂರು ಮಧ್ಯಭಾಗದಲ್ಲಿ ಇವತ್ತು ಆಕಸ್ಮಿಕವಾಗಿ ನಮ್ಮ ರೈತರ ಜಮೀನಿನಲ್ಲಿ ಸಾಕಷ್ಟು ರೈತರು, ಅಂದರೆ ಸುಮಾರು ನಲವತ್ತರಿಂದ ಐವತ್ತು ರೈತರು ಇವತ್ತು ಗೋವಿನ ಜೋಳದ ರಾಶಿಯನ್ನು ಹಾಕಿದ್ರು. ಇವತ್ತು ಆ ರಾಶಿಗೆ ಅಹಿತಕರ ಘಟನೆಗಳು ಇವತ್ತು ಆಕಸ್ಮಿಕವಾಗಿ ಬೆಂಕಿ ಅನಾಹುತದಲ್ಲಿ ಇವತ್ತು ರಾಶಿಗಳು ಸುಮಾರು ಹದಿನೈದರಿಂದ ಇಪ್ಪತ್ತು ಮಂದಿ ರೈತರ ರಾಶಿ, ಗೋವಿನ ಜೋಳದ ರಾಶಿ ಸುಟ್ಟು ಭಸ್ಮವಾಗಿದೆ. ಇವತ್ತು ಸಾಕಷ್ಟು ಹಾನಿಯಾಗಿದೆ ರೈತನಿಗೆ. ಇವತ್ತಿನ ರೈತನ ಪರಿಸ್ಥಿತಿ ಏನಪ್ಪ ಅಂತಂದ್ರೆ, ವರ್ಷವಿಡೀ ಬೆಳೆದಂತಹ ಇವತ್ತು ಗೋವಿನ ಜೋಳದ ಸಾಲ ಸೂಲವನ್ನು ಮಾಡಿ ಇವತ್ತು ಆ ರೈತ ಇವತ್ತು ಆಕಸ್ಮಿಕವಾಗಿ ಬೆಂಕಿ ಅನಾಹುತಕ್ಕೆ ತುತ್ತಾಗಿದ್ದಾನೆ. ಇದಕ್ಕೆ ನೇರ ಹೊಣೆ ಸರ್ಕಾರ. ಏನು ಖರೀದಿ ಕೇಂದ್ರ ತೆಗೆದು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿತ್ತು, ಇವತ್ತು ಅದು ಬಂದಾಗಿದೆ. ಖರೀದಿ ಕೇಂದ್ರದ ಎಂಟ್ರಿ ಕೂಡ ಇವತ್ತು ಬಂದಾಗಿದೆ. ಇದಕ್ಕೆ ದಯವಿಟ್ಟು ಆ ಏನು ಹದಿನೈದರಿಂದ ಇಪ್ಪತ್ತು ರೈತರ ಒಂದು ಗೋವಿನ ಜೋಳದ ಒಂದು ರಾಶಿ ಏನು ಸುಟ್ಟು ಭಸ್ಮವಾಗಿದೆ, ಅದಕ್ಕೆ ತತ್ಕ್ಷಣವೇ ಏನು ಇವತ್ತು ಜಿಲ್ಲಾಧಿಕಾರಿಗಳು ಆ ಸ್ಪಾಟಿಗೆ ಬಂದಿದ್ದರು, ತಾಲೂಕಾಧಿಕಾರಿಗಳು ಇವತ್ತು ಬಂದು ಅದನ್ನು ನೋಡಿಕೊಂಡು ಹೋಗಿದ್ದಾರೆ. ಆದರೆ ಅವರಿಗೆ ತತ್ಕ್ಷಣವೇ ಅವರಿಗೆ ಪರಿಹಾರವನ್ನು ನೀವೇನಾದರೂ ಕೊಡದೆ ಹೋದರೆ ನಾವು ತಾಲೂಕಿನಾದ್ಯಂತ ಮತ್ತು ಹಾವೇರಿ ಜಿಲ್ಲೆಯಾದ್ಯಂತ ಇದನ್ನು ಹೋರಾಟವನ್ನು ಮಾಡಬೇಕಾಗತ್ತೆ. ಹಾಗೇನೆ ಏನು ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ್ದೆ ಮಾಡಿದ್ದು ಇತ್ತು, ಇವತ್ತು ಅದು ಬಂದಾಗಿದೆ. ಅದನ್ನು ಮುಂದಿನ ಒಂದು ದಿನಮಾನದಲ್ಲಿ ಸಾಕಷ್ಟು ರೈತರು ಇನ್ನೂ ಎಂಟ್ರಿ ಮಾಡುವರಿದ್ದಾರೆ. ತಾವು ರೈತರು ಹೋದಂಥ ಸಮಯದಲ್ಲಿ ಸರ್ವರ್ ಇರಂಗಿಲ್ಲ ಅಂತಂದು ಹೇಳಿದಂಥ ಸಂದರ್ಭದಲ್ಲಿ ಎಂಟ್ರಿಗಳ ಎಂಟ್ರಿಯು ಕೂಡ ಆದಷ್ಟು ಬೇಗನೆ ಈ ಚಲೋ ಆಗಬೇಕು. ಇದು ಏನಾದರೂ ಮಾಡದೆ ಹೋದರೆ ನಾವು ತಾಲೂಕಿನಾದ್ಯಂತ ಮತ್ತು ಜಿಲ್ಲೆಯಾದ್ಯಂತ ಕೂಡ ಈ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗತ್ತೆ. ಇದಕ್ಕೆ ಸರ್ಕಾರವೂ ಕೂಡ ಏನು ಈ ಎಥನಾಲ್ ಫ್ಯಾಕ್ಟ್ರಿ ಮತ್ತು ಅಂಬುಜಾ ಫ್ಯಾಕ್ಟ್ರಿಗಳು, ಹಲವಾರು ಫ್ಯಾಕ್ಟ್ರಿಗಳ ಮಾಲಕರನ್ನ ಕರೆದುಕೊಂಡು ಕರೆಸಿ ಅವರಿಗೆ ಒಂದು ಮೀಟಿಂಗನ್ನು ಅರೇಂಜ್ಮೆಂಟ್ ಮಾಡಿ ಈ ರೈತನ ಒಂದು ಗೋವಿನ ಜೋಳವನ್ನು ಖರೀದಿ ಮಾಡಲಿಕ್ಕೆ ಅವರಿಗೂ ಕೂಡ ಒಂದು ಸೂಚನೆ ಕೊಡಬೇಕಂತಂದು ನಾನು ಈ ಮೂಲಕ ಸರ್ಕಾರಕ್ಕೆ ಕೂಡ ಒತ್ತಾಯ ಮಾಡ್ತೀನಿ. ತಕ್ಷಣವೇ
ಹ್ಮ್.
ಈ ನಮ್ಮ ಕ್ಷೇತ್ರದ ಶಾಸಕರು ಇದರ ಕ ರೈತರ ಕಡೆ ಗಮನವನ್ನು ಹರಿಸಿ ಪರಿಹಾರವನ್ನು ಕೊಡಬೇಕಂತಂದು ಕೊಡಿಸ್ಬೇಕಂತಂದು ನಾವು ಈ ಮೂಲಕ ತಮ್ಮಲ್ಲಿ ಒತ್ತಾಯ ಕೂಡ ಮಾಡ್ತೇವೆ. ಮುಂದಿನ ದಿನಮಾನದಲ್ಲಿ ಸರಿಯಾದಂಥ ಅವರಿಗೆ ಪರಿಹಾರ ದೊರೆತ ಹೋದರೆ ನಾವು ತಾಲೂಕಿನಾದ್ಯಂತ ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತೆ. ಇದು ನಿಮಗೆ ಇದು ಈ ಮೂಲಕ ನಾನು ಆ, ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಹೆಚ್ಚು ತಮ್ಮ ಹೆಸರು ರೀ?
ದರಿಯಪ್ಪಗೌಡ ಪಾಟೀಲ್, ತಾಲೂಕಾ ರೈತ ಮೋರ್ಚಾ ಅಧ್ಯಕ್ಷರು, ಭಾರತೀಯ ಜನತಾ ಪಕ್ಷ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.